ಈ ತರ ಬೇಯಿಸ್ಕೊಡ್ಲಿಕ್ಕೆ ನಿಮ್ಮ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ರಿ.
ಸರಿ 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 ಸರಿ
ಹ್ಮ್ ಯಾಕಂದ್ರ ಬೇಯಿಸ್ ನೆನ್ಸಿದ ಮೇಲೆ ಕಾಳಲ್ಲಿ ಸತ್ವಭರಿತ ಆಹಾರ ಇರುತ್ತೆ, ಮಕ್ಕಳಿಗೆ ಪ್ರೋಟೀನ್ ಸಿಗುತ್ತೆ.
ಎಸ್
ನಮ್ಮ ಭಾಗದಲ್ಲಿ ವಿಶೇಷವಾಗಿ ಬಹಳಷ್ಟು ಮಕ್ಕಳಿಗೆ ಈಗಾಗಲೇ ಅಪೌಷ್ಟಿಕತೆಯಿಂದ ರಕ್ತ ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ವಿಶೇಷವಾಗಿ ಹಾಸ್ ವಸತಿ ನಿಲಯದಲ್ಲಿದ್ದಂಥ ಮಕ್ಕಳು, ಆ ಮಕ್ಕಳಿಗೆ ರಕ್ಷಣೆ ಮಾಡಬೇಕಾಗಿದ್ದು ಅವ್ರಿಗೆ ಆರೋಗ್ಯ ಪೂರ್ಣವಾಗಿ ಇರು- ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ಕೆಲಸ ಸರಿಯಾದ ರೀತಿಯಲ್ಲಿ ಆಗ್ತದೆ ಅನ್ನೋದು ನೋಡ್ಕೊಳ್ತಕ್ಕಂಥ, ಎನ್ಶೂರ್ ಮಾಡ್ಕೊಳ್ತಕ್ಕಂಥ ಜಿಮ್ಮೆದಾರಿ ಯಾರಿದೆ?
ಸರಿ ಸರಿ, ನಮ್ಮದೇ ಇಲಾಖೆ ನಮ್ಮದೇ ಸರ್.
ಯಾರ್ದಿದೆ? ನಿಮ್ದಿದೆ. ನೀವು ನೋಡ್ಬೇಕು ಸರಿ, ಗೊತ್ತಾಯ್ತಾ? ಬ್ಯಾಳಿ ಜಾಸ್ತಿ ಹಾಕ್ಬೇಕಮ್ಮ, ಕಡಿಮೆ ಹಾಕ್ಬಾರ್ದು.
ಆಯ್ತು
ಮಾಡ್ಬೇಕು ಸರಿಯಾಗಿ.
ಬ್ಯಾಳಿನೆಲ್ಲಮ್ಮ.
ಸರ್, ಐತ್ರಿ ಸರ.
ಬೇಳೆ ಸಾಂಬಾರು ಅದು.
ಹಾಂ ರೀ ಸರ್, ಐತಿ.
ಎಷ್ಟು ಜನ ಮಕ್ಕಳಿಗೆ ಮಾಡಿರಿ ಈಗ?
ಎಷ್ಟು
ಈಗ ತೊಂಬತ್ತು ರೀ.
ತೊಂಬತ್ತು ಜನ.
ಹಾಂ ಹಾಂ, ಉಪ್ಪಿಟ್ಟು.
ಬೆಳಿಗ್ಗೆ ಏನ್ ಮಾಡ್ರಮ್ಮ ಟಿಫಿನು? ಕೊಡ್ರಿ.
ಅಲ್ಲ, ತೊಂಬತ್ತು ಜನರಿಗೆ ಎಷ್ಟು ಹಾಕಿದ್ರಿ ಬೇಳೆ?
ಬೇಳೆ ಒಂದು ಒಂದು ಕೆ ಜಿ.
ಒಂದ್ ಕೆಜಿನ ಹಾಕಿರಿ?
ಹಾಂ, ಒಂದು ಕೆ ಜಿ.
ಇಲ್ಲಲ್ಲಮ್ಮ, ಒಂದ್ ಕೆಜಿ. ಎಷ್ಟು ಮಕ್ಕಳು ಟೋಟಲ್?
ಒಂದು ಕೆ ಜಿ ತೊಂಬತ್ತು ಸರ್. ಅದ್ರಲ್ಲಿ ಡಬ್ಬಿ ಕಟ್ಕೊಂಡು ಟಿಫಿನ್ ಕಟ್ಕೊಂಡು ಹೋಗ್ತಾರೆ ಸರ್.
ತೊಂಬತ್ ಮಕ್ಕಳಿಗೆ
ಇದು ಬೆಳಗ್ಗೆ
ಹಾಂ, ಟಿಫಿನ್ ಒಯ್ತಾರೆ ಸರ್.
ಒಂದ್ ಕೆಜಿ.
ಇದು ಇಲ್ಲಿ ಇಲ್ಲೊಂದು ಏನಿದೆ ಸರ್ ಬದಲಾವಣೆ.
ಒಂದು ಹತ್ತು ಮಕ್ಳಿಗೆ ಟಿಫಿನ್ ಒಯ್ತಾರೆ ಸರ್.
ನೀವು ಟಿಫನ್ ಮಕ್ಕಳು ಮಾಡಿದ್ದೀರಾ
ಸರ್ ಗಪ್ಪ
ಹಾಂ, ಒಯ್ತಾರೆ ಸರ್.
ಸರ್, ಇಲ್ಲಿ ಇಲ್ಲಿ
ಇದಾರೆ.
ಬೆಳಗ್ಗೆನೂ ಹೋಗ್ತಾರೆ.
ಏನಿದೆ
ಅಲ್ಲ, ಡಿ ಡಿ ಅವ್ರು ಮಾತಾಡ್ತಾರ, ಡಿ ಡಿ ಅವ್ರು ಮಾತಾಡ್ತಾರ.
ಅವ್ರು ಬಂದ್ರು ಪೂರಾ ಸ್ವರ್ಗ ಇದ್ದಂಗ.
ಹಾಂ ಸರ್, ಇದು ಸರ್ ಏನಿದೆ ಅಲ್ರಿ,
ಮತ್ತೆ
ಸರ್? ಇಲ್ಲ ಸರ್, ಇದು ಒನ್ ಫಿಫ್ಟಿ ಒಂದು ನಿಮಿಷ
ಇದು ಸರ್ ಗಮನ.
ಹ್ಮ್
ಸರ್. ಒನ್ ಫಿಫ್ಟಿ ತ್ರೀ ಏನಾಗಿದೆ, already second P U C ಮುಗಿದವ್ರನ್ನ ಇವ್ರು ರಿಲೀವ್ ಮಾಡಿದ್ದಾರೆ. ಆ ರಿಲೀವ್ ಮಾಡಿದವ್ರನ್ನ ಅದು ಅದು ಇಲ್ಲ ಸರ್, ಅದು ಹೋಗಿ ಹೋಗ್ತಾ ಇಲ್ಲ.
ಹಾ, ರಿಲೀವ್ ಮಾಡಿದ್ಮೇಲೆ ಆಕ್ಟಿವ್ ಹಾಕಿಡ್ಬೇಕು.
ಅದು ಒಂದು ಸಾಫ್ಟ್ವೇರ್ ಇಶ್ಯೂ ಇದೆ ಅದು.
ಹೌದು ಸರ್, ಇಲ್ಲಿ ಇದೆ ಸರ್, ಇಲ್ಲಿ ಡಿ ಆಕ್ಟಿವ್ ಸ್ಟೂಡೆಂಟ್ಸ್ ಇದೆ ಅಲ್ಲ ಸರ್, ಇಲ್ಲಿ
ಹಾಂ, ಡಿ
ಯಾವ್ದು ನಿಮ್ ಬಿ ಸಿ ಎಂ ಇದು?
ಹಾಂ, ಡಿ ಆಕ್ಟಿವ್ ಮಾಡ್ಯಾನ ಸರ್.
ಹ್ಮ್
ಮಾಡಿದ್ರು ಅದು ಅದರ ಹೋಗ್ತಾ ಇಲ್ಲ. ಈಗ ನಿಮ್ದು ಬಡಿಗಾರ ಇಲ್ಲ ಎಷ್ಟು ಸೆಕ್ಷನ್ ಎಷ್ಟು ಅಂತ?
ಇಲ್ಲಿ ಇಲ್ಲಿ ಮಾಡಿದೀವಿ ಸರ್, ಅವರು ಡಿ ಆಕ್ಟಿವ್ ಇಲ್ಲಿ ಆಗಿದೆ ಸರ್, ಬಟ್
ಇಲ್ಲಿ ಒನ್ ಸಿಕ್ಸ್ಟಿ
ನೋಡ್ರಪ್ಪ, total D active ಎಷ್ಟು ತೋರ್ಸು
not
ಹಾಂ,
ನಂಗೆ. ಓಪನ್ ಮಾಡಿ ಮೇಲೆ ಮಾಡಿ.
ಇಲ್ಲಿ course completed, left for personal reason.
ಅವು ಇರ್ಲಿ, ಅವು ಅದು ಸಾರಾಂಶ ಬೇಕಾಗಿಲ್ಲ ನಂಗೆ.
ಹಾಂ ಸರ್, ಹಾಂ ಸರ್,
ಡಿ ಆಕ್ಟಿವ್ ಅಂಡ್ ಆಕ್ಟಿವ್ ಹೇಳಿ.
ಈಗ ಡಿ ಆಕ್ಟಿವ್ ಮಾಡಿದಿಲ್ಲ ಇವನ?
ಹಾಂ, ಮಾಡಿದ್ದೀನಿ ಸರ್.
ಡಿ ಆಕ್ಟಿವ್ ಮಾಡಿದ್ಮೇಲೆ ಆಕ್ಟಿವ್ ಅಲ್ಲಿ ತೋರಿಸ್ಬಾರ್ದಲ್ಲ?
ಹಾಂ, ಹಾಗೆ
ಹಾಂ ಸರ್,
ಹಾ, ಮತ್ತೆ
ಅದೇ ಸರ್, ಅದು ಸಾಫ್ಟ್ವೇರ್ ಇಶ್ಯೂ ಇದೆ ಸರ್ ಅದು.
ಅದೇ ಅದು ಸರ್ ಗಮನಕ್ಕೆ ತಂದೇವು ಸರ್, ಹೆಲ್ಪ್ಲೈನ್ಗೆ ಕಾಲ್ ಮಾಡಿದ್ದೇವೆ ಸರ್ ನಾವು.
ಹಾ, ನಿನ್ನಿಂದ ತೆಗಿರಿ, ನಿನ್ನಿಂದ ಓಪನ್ ಮಾಡ್ರಿ. ಟೋಟಲ್ ಸ್ಟೂಡೆಂಟ್ ಕಮ್ ಮಾಡಿದ್ದು ಇದು ಓಪನ್ ಮಾಡಿ.
ಕರೆ ಬಾರ ಇಲ್ಲಿ.
ಬಯೋಮೆಟ್ರಿಕ್ ಬಯೋಮೆಟ್ರಿಕ್ ಓಪನ್ ಮಾಡಿ.
ಬಯೋಮೆಟ್ರಿಕ್ ಇದೆ ಸರ್, ಓಪನ್ ಇದೆ ಸರ್.
ಹಾ,
ಅವರು
ಇವರೇ ಜುಲೈದು ಯಾಕೆ ಅಟೆಂಡೆನ್ಸ್ ಹಾಕ್ಲಿಲ್ಲ?
ಹಾಂ ಸರ್, ನಾನು ಗೈರು ಹಾಕೊಂಡಿದ್ದೀನಿ ಸರ್. ರಿಜಿಸ್ಟ್ರ್ ಒಂದು ಎಲ್ಲ ಇದೆ ಸರ್, ಇದನ್ನೇ ಮಾಡ್ಕೊಂಡಿದ್ದೀನಿ.
ಹ್ಮ್
ಬಡಿಗೆ
ಇಲ್ಲಿ ಇದಕ್ಕೆ ಇದನ್ನೇ ಮಾಡ್ಕೊಂಡಿದ್ದೀನಿ.
ನೋಡ್ರಿ, ಹಂಗಲ್ಲ ರೀ,
ಅದೇ ಸರ್,
ಅಗ್ರಿ ಅಲ್ಲ, ಅಟೆಂಡೆನ್ಸ್ ಹಾಕ್ಬೇಕಾ ಇಲ್ಲ?
ಅದೇ ಸರ್, ಅದು ಅದು ಬೇರೆ ಇರೋದ್ರಿಂದ ಅದು ಬೇರೆ ಮಾಡ್ಕೊಂಡಿದ್ದೀನಿ.
ಮತ್ತೆ ಯಾಕೆ ಹಾಕಿಲ್ಲ? ಏನ್ ಬೇರೆ ಮಾಡ್ಕೊಂಡ್ರಿ?
ಬರ್ದಿರಾ?
ಬರ್ದೀನಿ ಸರ್, ಇಲ್ಲಿ ಗೈಡ್ ಹಾಕೊಂಡಿದ್ದೀನಿ ಸರ್, ಗೈಡ್ಗಳು ಮಕ್ಕಳುಗಳು ಇದು ತಿಳ್ಕೊಬೇಕು ಮಕ್ಕಳಿಗೆ ಸರ್.
ಹಾಂ ಹಾಂ.
ಎಷ್ಟು ದಿವಸ ರೀ ಮಿಸ್ಟರ್ ಜೆಂಟಲ್ಮ್ಯಾನ್ ಇದ್ರಿ ಅಟೆಂಡೆನ್ಸ್ ಹಾಕದೆ ರೀ?
ಅದು.
ಪೇ ಮಾಡೋದಲ್ಲ.
ಹ್ಮ್ ಹ್ಮ್ ನೋಡ್ರಪ್ಪ, ಇದೆಷ್ಟು ಆಶಾ, ಆಮೇಲೆ health welfare, R B S K ಇಷ್ಟೆಲ್ಲ ಸೇರಿದ್ರ ಯಾವ ತಿಂಗಳಿದು? ಜೂನ್. ಜೂನ್ ತಿಂಗಳಲ್ಲಿ ಬರೀ ಒಂದು ಮಗು, ಅದು ಸ್ಪೆಸಿಫಿಕ್ ಯಾವುದು ಅಂತಿಲ್ಲ. ಜುಲೈದ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್
ಇಪ್ಪತ್ತೈದು.
ಇದು ಜನವರಿ ಇಪ್ಪತ್ತೈದು, ಇದು ಜೂನಾ? ಜೂನ್ ಇದೆ.
ಜೂನ್ ಜನವರಿ.
ಹ್ಮ್ ಹಾಂ ನೋಡ್ರಿ, ಜೂನ್ದು zero zero R C H officer and W C D D D ಅವರೇ ಜೀರೋ ಜೀರೋ ಇದೆ ನೋಡ್ರಿ, ಇಲ್ಲಿ ಯಾವುದೂ ಇಲ್ಲ. ಬರೀ ಎಲ್ಲ ಒ ಪಿ ಡಿ ಪಿಡಿಯಾಟ್ರಿಕ್ ಹತ್ತೊಂಬತ್ತು ಮಕ್ಕಳು ದಾಖಲಾತಿ, ಟೂ ಸಿಕ್ಸ್ಟಿ ಫೋರ್ ಇದೆ ಅಂತ. ಎಲ್ಲಿದ್ದಾರೆ ಆರ್ ಸಿ ಎಚ್?
ಇಲ್ಲ.
ಹಾಂ, ಎಷ್ಟು ನಿಮ್ಮಲ್ಲಿ ಶ್ಯಾಮ್ ಮಕ್ಕಳು?
Two eighty four.
Two eighty four ಮಕ್ಕಳು ಇದ್ದಾರೆ. ಅಂದ್ರೆ ಎರಡ್ ನೂರ ಎಂಬತ್ನಾಲ್ಕು ಮಕ್ಕಳು ಜಿಲ್ಲೆಯಲ್ಲಿ ಅಪೌಷ್ಟಿಕತೆಯನ್ನು ಬಳಲ್ತಾ ಇದ್ದಾರೆ. ಆ ಮಕ್ಕಳಿಗಾಗಿನೇ ಪ್ರತಿಯೊಂದು ಜಿಲ್ಲಾ ಮತ್ತು ತಾಲೂಕಿನ ಆಸ್ಪತ್ರೆಗಳಲ್ಲಿ ಆ, ಮಕ್ಕಳ ಅಪೌಷ್ಟಿಕ ಪುನಶ್ಚೇತನ ಘಟಕ ಅಂತಿದೆ. ಅದರದ್ದು ಕಾರ್ಯ ಏನಂದ್ರೆ ಈ ತರ ಅಪೌಷ್ಟಿಕತೆಯನ್ನು ಬಳಲ್ತಕ್ಕಂಥ ಮಕ್ಕಳಿಗೆ ಗುರುತಿಸಬೇಕು. ಗುರುತಿಸಿ ಆರ್ ಬಿ ಎಸ್ ಕೆ ತಂಡದವರು ಮತ್ತೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಂಡದವರು ಜಂಟಿಯಾಗಿ ಅಥವಾ ಅವರವರಾಗಿ ಆದ್ರೂ ಸಹಿತ ಇಲ್ಲಿ ಮಕ್ಕಳಿಗೆ ದಾಖಲು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಆ ಕೆಲಸ ಜೂನ್ನಲ್ಲಿ ಇದು ಆಗಿಲ್ಲ. ಯಾಕ, ಏನಾಗಿತ್ತು ನಿಮ್ಮ ಮಕ್ಕಳಿಗೆ? ವೇಟ್ ಕಡಿಮೆ ಆಗಿತ್ತು. ನಿಮ್ಮ ಮಗಳಿಗೆ ಏನಾಗಿತ್ತು?
ಇವ್ರ ಪೇಪರ್ಸ್ ತಗೊಳ್ರಿ, ಎಲ್ಲಿದ ಇವರು ಪೇಪರ್ಸ್ ತಗೊಳ್ರಿ, ಈ ಮಕ್ಕಳು ಪೇಪರ್ಸ್ ತಗೊಳ್ರಿ,
ತಗೊಳ್ರಪ್ಪ, ಪೇಪರ್ ತಗೊಳ್ರಿ. ಇವ್ರದೆಲ್ಲ ಬೆಡ್ ಎಲ್ಲದಪ್ಪ? ಇಲ್ಲ.
ಇವ್ರ ಪೇಪರ್ಸ್ ತಗೊಳ್ರಿ.
ಅದು ಈಗ ಎಷ್ಟು ಬಾಕಿ ಉಳಿದಪ್ಪ ನಿಮ್ದು? ಯಾರಲ್ಲಿ ವೇಜಸ್ ಎಷ್ಟು ಉಳಿದಿದೆ ಬಾಕಿ ಪೆಂಡಿಂಗ್?
ವೇಜಸ್ ವೇಜಸ್ ಪೆಂಡಿಂಗ್.
ಈ ತರ ಬಂದಂತ ಮಕ್ಕಳು ತಾಯಂದಿರು ಬಂದಂತವ್ರದ್ದು ಎಷ್ಟು ಪೆಂಡಿಂಗ್ ಉಳಿದಿದೆ?
D H office people will do this payment, sir. ನಾವು ಇಲ್ಲಿಂದ.
ಮೆಡಿಕಲ್ ಆಫೀಸರ್ ಯಾರಿಲ್ಲಿ? ಹಾ, ನಿಮ್ಗೆ ಗೊತ್ತಿರ್ಬೇಕು.